ಹಲೋ ಗೆಳೆಯರೇ, ಮಾಲೆ ಮೈ ಮೇಲೆ ಇದ್ದಾಗ ಇಷ್ಟೆಲ್ಲ ಏಕೆ ಕಷ್ಟಪಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಮಾಲೆಯನ್ನು ತೆಗೆದುಕೊಂಡ ಮೇಲೆ ನನಗೆ ಅನ್ನಿಸ್ತಾ ಇರೋದೇನು ಗೊತ್ತಾ? ಕೈಯಲ್ಲಿದ್ದ, ಮೈ ಮೇಲಿದ್ದ ಅಯ್ಯಪ್ಪ ಸ್ವಾಮಿಯನ್ನೇ ಕಳೆದುಕೊಂಡಿದ್ದೇನೆ ಅಂತ ಅನ್ನಿಸ್ತಾ ಇದೆ. ಭಕ್ತಿಯಲ್ಲಿ ಇದ್ದಾಗ ನಾವು ಆ ದೇವರ ಪರಿಜ್ಞಾನವಿಲ್ಲದೆ ಇರುತ್ತೇವೆ. ಆದರೆ ಮಾಲೆ ತೆಗೆದ ಮೇಲೆ ಶ್ರೀ ಸ್ವಾಮಿಯನ್ನು ಎಲ್ಲೋ ಕಾಡಿನಲ್ಲೋ ಎಲ್ಲೋ ಬಿಟ್ಟು ಬಂದಂಗೆ ಅನ್ನಿಸ್ತಾ ಇದೆ. ಇಂಥ ಭಕ್ತಿ ಪರವಶತ್ವವನ್ನು ನೀಡಿದಂಥ ಅಯ್ಯಪ್ಪ ಸ್ವಾಮಿ ಮತ್ತು ನಮ್ಮ ಭಕ್ತವೃಂದ ಮತ್ತು ನಮ್ಮ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತೇನೆ. ನನ್ನ ದೇವರನ್ನು ಎಲ್ಲೋ ಕಾಡಿನಲ್ಲಿ ಬಿಟ್ಟು ಬಂದಿದ್ದೇನೆ ಎಂದು ಅನಿಸುತ್ತಿದೆ. ಆದರೆ ಮನೆಗೆ ಬಂದಾಗ ನನ್ನ ಮಗನನ್ನು ನೋಡಿದಾಗ ಮಣಿಕಂಠನೇ ನನ್ನ ಕೈಗೆ ಸಿಕ್ಕಂತೆ ಅನಿಸಿತು. ಆದರೆ ದೇವರನ್ನು ಕಾಡಿನಲ್ಲಿ ಬಿಟ್ಟು ಬಂದಂತೆ ಅನು ಅನಿಸುತ್ತಿದೆ. ಶ್ರೀ ದೇವರು ನನ್ನ ಮನಸ್ಸಿಗೆ ಮತ್ತೆ ಬಂದು ತುಂಬಲಿ ಎಂದು ಕೇಳಿಕೊಳ್ಳುತ್ತೇನೆ. ವಂದನೆಗಳು.